ದಿವಂಗಪ್ಪ ದೊಡ್ಡ ನಾಗಪ್ಪ, ದಿವಂಗಪ್ಪ ಸಣ್ಣ ನಾಗಪ್ಪ ಅವರ ಪಾದಕ್ಕೂ ಕಂದನ ಮೊದಲನೆಯ ಶರಣು. ಕಾಕಿಯವರ ಮನೆತನದ ಕುಟುಂಬಸ್ಥರಿಗೂ, ಎಲ್ಲ ಬಂಧು ಬಳಗದವರಿಗೂ, ಇದೇ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರಿಗೂ ನನ್ನ ಶರಣು. ರಾಣೆಬೆನ್ನೂರು ಗ್ರಾಮದಲ್ಲಿರುವಂತ ಎಲ್ಲ ಸಕಲ ದೇವಾನು ದೇವತೆಗಳ ಪಾದಕ್ಕೂ ನನ್ನ ಶರಣು. ಎಲ್ಲದಕ್ಕೂ ವಿಶೇಷವಾಗಿ ಈ ರಾಣೆಬೆನ್ನೂರು ಗ್ರಾಮದಲ್ಲಿ ಒಟ್ಟ ರಕ್ತವನ್ನು ದಾನ ಮಾಡಿರುವಂತ, ಎಲ್ಲ ರಕ್ತ ದಾನ ಮಾಡಿದಂತ ದಾನಿಗಳಿಗೂ ಕಂದನ ಹೃದಯ ಪೂರ್ವದ ಶರಣು. ಈ ರಾಣೆಬೆನ್ನೂರು ಗ್ರಾಮಕ್ಕ ನಾ ಬರುದು ಮೂರನೇ ಸಲ. ಈ ಗ್ರಾಮಕ್ಕ ನನಗ ಬರಲು ಅನುಕೂಲ ಮಾಡಿ ಕೊಟ್ಟಂತ ಮೊದಲಿಗೆ ನಾ ಈ ಗ್ರಾಮಕ್ಕೆ ಬರ್ಬೇಕಂತಂದ್ರ ಹರಳೈ ನಗರದ ನಮ್ಮ ಮಲ್ಲಪ್ಪ ಸರರಿಗೂ ಮಾಡುವೆನು ನನ್ನ ಶರಣು. ಇದೇ ಗ್ರಾಮದಲ್ಲಿ ಇರುವಂತ ಎಲ್ಲ ನನ್ನ ಗೆಳೆಯರ ಬಳಗಕ್ಕೂ ನನ್ನ ಶರಣು. ಇವತ್ತ ನಮ್ಮ ಜೋಡಿ ಬರಬ್ಬರಿ ಸವಾಲ್ ಭಜನ ಮಾಡಲು ಬಂದಂತ ಅದೇ ನಮ್ಮ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕಿನ ಸುರಶೆಟ್ಟಿಕೊಪ್ಪ ಗ್ರಾಮದ ಎನ್ನ ಗೆಳೆಯ ಮುರಳಿ ಮಾಸ್ತರನಗು ನನ್ನ ಶರಣು.
ಅವರಿಗೆ ಸಾಥ್ ಕೊಡುವಂತ ಅವರ ಹಿನ್ನೆಲೆ ಗಾಯಕರಿಗೂ ಶರಣು. ಯಾಕ ಡಗ್ಗ ಸ್ವಲ್ಪ ಹೋದ್ಯಾಡಕತ್ತೈತೋ ಎಣ್ಣ, ನೀ ರಂಗ ಮಾಡ್ಬೇಕು ನಮ್ಮ ಮುರುಳಿನ. ಎಲ್ಲ ನಿನ್ನ ಕೈಯಾಗೈತಿ ಇವತ್ತ ಮಾಸ್ತರಣ್ಣ. ಅತ್ಯುತ್ತಮವಾಗಿ ಡಗ್ಗ ಬಾರಿಸುವಂತವರ ಡಗ್ಗ ಮಾಸ್ತರ್ ಮಾಡುತ್ತಾ ಶರಣು. ನಾವಿಲ್ಲಿಷ್ಟ ಚಂದ ಕಾಣ್ಬೇಕಂದ್ರ ಪೆಂಡಲ್ ಹಾಕಿ ಲೈಟ್ ಸಿಸ್ಟಮ್ ಅರೇಂಜ್ಮೆಂಟ್ ಮಾಡಿದಂತ, ಕೊಸ್ಸಂದ್ರ ಕೊಡ್ಲಿನ ಅನ್ನುವಂಗ ಸೌಂಡ್ ಸಿಸ್ಟಮ್ ಇತ್ತಂತ. ನಮ್ಮ ಸೌಂಡ್ ಸಿಸ್ಟಮ್ ಮಾಲೀಕನವರಿಗೂ ಮಾಡುವೆನು ನನ್ನ ಶರಣು. ಎಲ್ಲದಕ್ಕೂ ಮಿಗಿಲಾಗಿ ನಾವಿಲ್ಲಿ ಎಲ್ಲರೂ ಆರಾಮವಾಗಿ ಕುಂದರ್ಬೇಕಾದ್ರ ನಮ್ಮೆಲ್ಲರನ್ನು ರಕ್ಷಿಸುವಂತ ಭಾರತಾಂಬೆ ಪುತ್ರರಾದ ವೀರ ಯೋಧರ ಪಾದಕ್ಕೂ ನನ್ನ ಶರಣು.